ಮೆಟ್ರೋ ದರ ಏರಿಕೆಯ ಹೊರೆ ಮೆಟ್ರೋ ಪ್ರಯಾಣಿಕರಿಗೆ ಬರೆ. ಹಾಯ್, ಹಲೋ, ನಮಸ್ಕಾರ. DP Mahithi Adda YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೆಟ್ರೋ ದರದಲ್ಲಿ ತುಂಬ ಏರಿಕೆ ಆಗಿದೆ. ಎಷ್ಟು ಏರಿಕೆ ಆಗಿದೆ ಮತ್ತು ಇದರಿಂದ ಮೆಟ್ರೋ ಪ್ರಯಾಣಿಕರಿಗೆ ಆಗುವಂತಹ ಅನುಕೂಲ ಅನಾನುಕೂಲಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬೆಂಗಳೂರಲ್ಲಿ ಡೈಲಿ ಆವರೇಜು 7,62,361ರಷ್ಟು ಜನರು ಮೆಟ್ರೋನ ಯೂಸ್ ಮಾಡ್ತಾ ಇದ್ದಾರೆ. ಅವ್ರದ್ದೇ ಆದ ಕಾರಣಗಳು, ಮೇ ಬಿ ಆಫೀಸಿಗೆ ಆನ್ ಟೈಮ್ ರೀಚ್ ಆಗ್ತೀನಿ ಅಂತ, ಅಥವಾ ಮೆಟ್ರೋ ಜರ್ನಿ ತುಂಬ ಸೇಫ್ ಆಗಿರುತ್ತೆ ಅಂತ, ಟ್ರಾಫಿಕ್ ಸಮಸ್ಯೆ ಇರಲ್ಲ ಅಂತ, ಕೆಲವೊಂದು ಕಾರಣಗಳಿಂದ ಮೆಟ್ರೋ ಮೇಲೆ ಜನರು ಡಿಪೆಂಡೆನ್ಸಿನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಬಟ್ ಇವಾಗ BMRC ಅಂದರೆ Bengaluru Metro Rail Corporation Limited approximate ಆಗಿ 40ರಿಂದ 45% ಹೈಕ್ ಸಡನ್ ಆಗಿ ಮಾಡಿದ್ದಾರೆ. ಈ ರೀತಿ BMRC ಅವರು ಸಡನ್ ಆಗಿ ಮೆಟ್ರೋ ದರನ ಹೈಕ್ ಮಾಡಿರೋದ್ರಿಂದ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹೆಂಗ್ ಹೊಡೆತ ಬೀಳುತ್ತೆ ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಟ್ರಾವೆಲ್ಗೆ ನಾವು 1,000 ರೂಪಾಯಿ ತೆಗೆದಿಟ್ಕೋತಿದ್ರೆ ಮೆಟ್ರೋದಲ್ಲಿ, ಪ್ರಾಬಬ್ಲಿ ನೆಕ್ಸ್ಟ್ ಇಂದ 1,500 ರೂಪಾಯಿ ಆಗ್ಬೋದು. ಅಥವಾ 2,000 ರೂಪಾಯಿ ಕೊಡ್ತಾ ಇದ್ರೆ ನೆಕ್ಸ್ಟ್ ಟೈಮ್ ಇಂದ ಪ್ರಾಬಬ್ಲಿ 3,000 ರೂಪಾಯಿ ಆಗ್ಬೋದು. ಇದು ಹೊಡೆತ ಬಿದ್ದೇ ಬೀಳುತ್ತೆ ಮಂತ್ಲಿ ಎಕ್ಸ್ಪೆನ್ಸಸ್ ಅಲ್ಲಿ. ಅಷ್ಟೊಂದು ಅಮೌಂಟ್ ಮೆಟ್ರೋ ಕೊಡೋಕ್ಕಿಂತ ನನ್ನ ವೆಹಿಕಲ್ನೇ ನಾನು ಯೂಸ್ ಮಾಡೋಣ ಅಂತ ಅನ್ಕೊಂಡ್ರೆ ಜಾಸ್ತಿ ವೆಹಿಕಲ್ಸ್ ಬರುತ್ತೆ ರೋಡಿಗೆ. ಪುನಃ ಏನಾಗುತ್ತೆ ಅಂದ್ರೆ ಟ್ರಾಫಿಕ್ ಸಮಸ್ಯೆ ಇನ್ನೂ ಜಾಸ್ತಿ ಆಗಂತ ಚಾನ್ಸಸ್ಸು ಇದೆ. ಪ್ರಯಾಣಿಕರು ಇಳಿಕೆ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ ದರ ಏರಿಕೆಯಿಂದ. ಓವರ್ ಆಲ್ ಆಗಿ ನಾವು ನೋಡೋದಾದ್ರೆ ಮೆಟ್ರೋ ಪ್ರಯಾಣ ದುಬಾರಿ ಆಗಿರುವ ಕಾರಣ ಜನ ಪರ್ಯಾಯ ವಾಹನಗಳಿಗೆ ಹೋಗಬಹುದು. ಮತ್ತೆ ಬೆಂಗಳೂರಲ್ಲಿ ಟ್ರಾಫಿಕ್ ಹೆಚ್ಚು ಆಗುವ ಚಾನ್ಸಸ್ ಕೂಡ ಇದೆ. ದುಡಿಯುವ ವರ್ಗದ ಜನರು ಹೆಚ್ಚುವರಿ ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಮೆಟ್ರೋ ನಿರ್ವಹಣೆಗಾಗಿ ಈ ದರ ಏರಿಕೆ ಅನಿವಾರ್ಯ ಆಗಿದ್ರೂ ಸಾರ್ವಜನಿಕರಿಗೆ ಇದು ಆರ್ಥಿಕ ಹೊರೆ ಆಗಬಹುದು. ಇವಾಗ ನಾವು ಮೆಟ್ರೋ ದರ ಎಷ್ಟು ಜಾಸ್ತಿ ಆಗಿದೆ ಮತ್ತೆ ಇದರಿಂದ ಜನರಿಗೆ ಆಗುವಂತಹ ಇಂಪ್ಯಾಕ್ಟ್ ಏನು ಅಂತ ತಿಳ್ಕೊಂಡ್ವಿ. ಬಟ್ ಏನಕ್ಕೆ ಜಾಸ್ತಿ ಆಗಿದೆ ಅಂತನೂ ನಾವು ತಿಳ್ಕೋಬೇಕು. ಅಪ್ರಾಕ್ಸಿಮೇಟ್ ಆಗಿ ಆಪರೇಷನ್ ಕಾಸ್ಟು 613.7 crore ಇದೆ. Operation profit 376.95 crore ಇದೆ. Net loss 349.7 crore ಇದೆ. ಹಾಗಾಗಿ ಇವರು ಸಡನ್ ಆಗಿ 40ರಿಂದ 45% ಅಷ್ಟು ಮೆಟ್ರೋ ದರನ ಜಾಸ್ತಿ ಮಾಡಿದ್ದಾರೆ. ಮೆಟ್ರೋ ದರ ಏರಿಕೆ ಆಗೋಕ್ಕೆ ಸೆಕೆಂಡ್ ರೀಸನ್ನು ಮೇಂಟೆನೆನ್ಸ್ ಮತ್ತು ಆಪರೇಷನ್ ಕಾಸ್ಟ್. ಮೆಟ್ರೋದು ಡೈಲಿ ಮೇಂಟೆನೆನ್ಸ್ ಕಾಸ್ಟು ತುಂಬ ಜಾಸ್ತಿ ಆಗಿದೆ. ಎಲೆಕ್ಟ್ರಿಸಿಟಿ ಪ್ರೈಸ್ ಕೂಡ ಇವಾಗ ಜಾಸ್ತಿ ಆಗಿದೆ. ಸ್ಟಾಫ್ ಸ್ಯಾಲ್ರಿ, ರೈಲುಗಳನ್ನ ಜೋಡಿಸುವ ವ್ಯವಸ್ಥೆ ಮತ್ತು ಹಳೆಯ ಭಾಗಗಳನ್ನ ಚೇಂಜ್ ಮಾಡೋದು ತುಂಬ ನೆಸೆಸಿಟಿ ಇದೆ.
ಥರ್ಡ್ ರೀಸನ್ ಏನಪ್ಪಾ ಅಂತ ಅಂದ್ರೆ ಹೊಸ ಮಾರ್ಗಗಳ ವಿಸ್ತರಣೆ. ಮೆಟ್ರೋ ರೈಲುಗಳ ಮಾರ್ಗಗಳನ್ನು ವಿಸ್ತರಿಸಲು ಬೃಹತ್ ಪ್ರಮಾಣದಲ್ಲಿ ಹಣ ಬೇಕಾಗಿದೆ. ಮತ್ತೆ ಈ ವಿಸ್ತರಣೆಗೆ ಹೊಸ ಹಂತಗಳ ಕಾಮಗಾರಿಗಳನ್ನು ಸಹ ಮಾಡಬೇಕಾಗುತ್ತೆ. ದರ ಏರಿಕೆ ಆದಮೇಲೆ ಮೆಟ್ರೋ ಪ್ರೈಸ್ ಎಷ್ಟಿದೆ ಎಷ್ಟು ಕಿಲೋಮೀಟರ್ಗೆ ಅನ್ನೋದಾದರೆ, 2 ಕಿಲೋಮೀಟರ್ಗೆ 10 ರುಪೀಸ್ ಇದೆ, 2 ಟು 4 ಕಿಲೋಮೀಟರ್ಸ್ಗೆ 20 ರುಪೀಸ್ ಇದೆ, 4 ಟು 6 ಕಿಲೋಮೀಟರ್ಗೆ 30 ರುಪೀಸು, 6 ಟು 8 ಕಿಲೋಮೀಟರ್ಸ್ಗೆ 40 ರುಪೀಸು, 8 ಟು 10 ಕಿಲೋಮೀಟರ್ಸ್ಗೆ 50 ರುಪೀಸು, 10 ಟು 15 ಕಿಲೋಮೀಟರ್ಗೆ 60 ರುಪೀಸು, 15 ಟು 20 ಕಿಲೋಮೀಟರ್ಸ್ಗೆ 70 ರುಪೀಸು, 20 ಟು 25 ಕಿಲೋಮೀಟರ್ಗೆ 80 ರುಪೀಸು, ಎಬೋವ್ 25 ಕಿಲೋಮೀಟರ್ಸ್ಗೆ 90 ರುಪೀಸ್ ಅಂತ ನಿಗದಿ ಮಾಡಿದ್ದಾರೆ. ಬೆಲೆ ಏರಿಕೆಯ ಒಟ್ಟು ಹಿನ್ನೋಟ ನೋಡೋದಾದ್ರೆ, ಈ ಬೆಲೆ ಏರಿಕೆ ಮಧ್ಯಮ ಮತ್ತು ಬಡ ವರ್ಗದವರ ಮೇಲಿನ ಹೊರೆ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವು ಮಂದಿ ಮೆಟ್ರೋ ಯೋಜನೆ ಮುಂದುವರಿಬೇಕಂದ್ರೆ ಹಣ ಬೇಕು ಅಂತ ಒಪ್ಕೊಂಡಿದ್ದಾರೆ. ಇನ್ನು ಕೆಲವು ಜನರು ಪರ್ಯಾಯ ಮಾರ್ಗಗಳ ಬಗ್ಗೆ ಯೋಚಿಸ್ತಾ ಇದ್ದಾರೆ. ಇನ್ನು ಕೆಲವಷ್ಟು ಜನರು ಏನಕ್ಕೆ at a time metro charge ಜಾಸ್ತಿ ಮಾಡಿದ್ರು, 5% 10% ಹಿಂಗ್ ಮಾಡ್ಬೋದಾಗಿತ್ತು, ಅಟ್ ಎ ಟೈಮ್ ಜಾಸ್ತಿ ಮಾಡಿರೋದ್ರಿಂದ ತುಂಬಾ ಹೊರೆಯಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇನ್ ಕೆಲವಷ್ಟು ಜನ ಟ್ರಾಫಿಕ್ ಪ್ರಾಬ್ಲಮ್ ಇನ್ನೂ ಹೆಚ್ಚಾಗುತ್ತೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನಷ್ಟು ಜನ ಇದು ಸಾಮಾನ್ಯ ಜನರಿಗೆ ಆರ್ಥಿಕ ಹೊರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಒಪಿನಿಯನ್ ಏನಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ವಿಡಿಯೋನ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you so much.